ಬಳ್ಳಾರಿ ಜಿಲ್ಲೆಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬಳ್ಳಾರಿಗೆ ಸಚಿವ ದಿನೇಶ್ ಗುಂಡೂರಾವ್ ಭೇಟಿಯನ್ನ ಕೊಡೋರಿದ್ದಾರೆ. ಮಧ್ಯಾಹ್ನ 3:30ಕ್ಕೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿಗೆ ಭೇಟಿಯನ್ನ ಕೊಡ್ತಾರೆ. ಕೂಡ್ಲಿಗಿಯಲ್ಲಿ ಮೃತ ಬಾಣಂತಿ ಸುಮಯ್ಯ ಕುಟುಂಬಸ್ಥರು, ಆ ಕುಟುಂಬಸ್ಥರ ಮನೆಗೆ ಭೇಟಿಯನ್ನ ಕೊಡೋರಿದ್ದಾರೆ. ಬಳಿಕ ಸಂಜೆ 4:45ಕ್ಕೆ ಬಳ್ಳಾರಿಗೆ ಭೇಟಿಯನ್ನ ಕೊಡ್ತಾರೆ ಸಚಿವರು. ಸಂಜೆ 5 ಗಂಟೆಗೆ ಜಿಲ್ಲಾ ಆಸ್ಪತ್ರೆ ಔಷಧ ಉಗ್ರಾಣವನ್ನ ಕೂಡ ಪರಿಶೀಲನೆ ನಡೆಸ್ತಾರೆ. ಸಂಜೆ 6:30ಕ್ಕೆ ಬಣಾಪುರ ಬಸರಕೋಡ್ ಗ್ರಾಮಕ್ಕೆ ಭೇಟಿಯನ್ನ ಕೊಡೋರಿದ್ದಾರೆ. ಮೃತ ಬಾಣಂತಿ ನಂದಿನಿ ಹಾಗೆ ಲಲಿತಾ ಕುಟುಂಬಸ್ಥರ ಮನೆಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ ದಿನೇಶ್ ಗುಂಡೂರಾವ್. ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾಗುತ್ತೆ. ಇದರ ಬೆನ್ನಲ್ಲೇ ಇದೀಗ ನಿನ್ನೆ ದಿನ TV9 ಜೊತೆ ಮಾತನಾಡಿದ್ರು ಕೂಡ ದಿನೇಶ್ ಗುಂಡೂರಾವ್. ಇವತ್ತು ಖುದ್ದು ಮೃತ ಬಾಣಂತಿಯರ ಕುಟುಂಬಸ್ಥರ ಮನೆಗೆ ಭೇಟಿಯನ್ನ ಕೊಡೋರಿದ್ದಾರೆ. ಸಾಲು ಸಾಲು ದುರಂತಗಳಾಗಿ ಹೋಗಿದೆ. ಒಟ್ಟು 5 ಜನ ಬಾಣಂತಿಯರು ಸಾವನ್ನಪ್ತಾರೆ. ಇವತ್ತು ದಿನೇಶ್ ಗುಂಡೂರಾವ್ ಅವರು ಆ 5 ಮನೆಗಳಿಗೆ ಭೇಟಿಯನ್ನ ಕೊಡುವಂತ ಸಾಧ್ಯತೆಗಳಿದೆ. ಸಮಯ ಕೂಡ ನಾವು ಹೇಳ್ತಾ ಇದ್ವಿ. ಅವರಿಗೆ ಸಾಂತ್ವನವನ್ನ ಹೇಳ್ತಾರೆ, ಜೊತೆಗೆ ಹೇಗಾಯ್ತು ಏನು ಅನ್ನುವಂತ ಮಾಹಿತಿಯನ್ನ ಕೂಡ ಕಲೆ ಹಾಕೋರಿದ್ದಾರೆ. ನಾವು ಆ ದೃಶ್ಯಗಳನ್ನ ಗಮನಿಸಿದ್ರೆ ಇದು ಒಂದಾದ ಮೇಲೆ ಒಂದು ಬಾಣಂತಿಯರನ್ನ ಬಲಿ ಪಡೆದುಕೊಂಡಿರುವಂತ ಬಿಮ್ಸ್ನ ಕರ್ಮಕಾಂಡಗಳು ಕಣ್ಣೆದುರಿಗೇನೆ ಇದೆ. ಯಾವ್ಯಾವ ಡೇಟ್ನಲ್ಲಿ ಏನಾಗಿದೆ ಅನ್ನೋದನ್ನ ನಾವು ಗಮನಿಸಬಹುದಾಗಿದೆ. ನಂದಿನಿ ಅಂತ ನವೆಂಬರ್ 9ನೇ ತಾರೀಕು ಹೆರಿಗೆಗಾಗಿ ಜಿಲ್ಲಾಸ್ಪತ್ರೆಗೆ ಅವರು ದಾಖಲಾಗ್ತಾರೆ. ನವೆಂಬರ್ 9ನೇ ತಾರೀಕಿಗೆ Cesarean ಕೂಡ ಆಗುತ್ತೆ, ಅವರಿಗೆ ಹೆರಿಗೆಯನ್ನ ಕೂಡ ಮಾಡಿಸ್ತಾರೆ ವೈದ್ಯರು. ಚೊಚ್ಚಲ ಹೆರಿಗೆಯಲ್ಲೇ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡ್ತಾರೆ ನಂದಿನಿ. ಆದ್ರೆ ನವೆಂಬರ್ 10ನೇ ತಾರೀಕು ನಂದಿನಿ ಬಾಣಂತಿ ಮೃತಪಡ್ತಾರೆ. ವರ್ಷದ ಹಿಂದಷ್ಟೇ ಮದುವೆಯಾಗಿದ್ದಂತ ಮೃತ ಬಾಣಂತಿ ನಂದಿನಿ ಬಳ್ಳಾರಿ ತಾಲೂಕಿನ ಬಾಣಾಪುರ ಗ್ರಾಮದ ನಿವಾಸಿಯವರು. 2 ಎಕರೆ ಜಮೀನ್ ಮಾರಿ ಮದುವೆ ಮಾಡಿದ್ದಂತ ನಂದಿನಿ ತಂದೆ ನೋಡಿ, ಕುಟುಂಬದ ಕಷ್ಟ ಅಷ್ಟಿಷ್ಟಲ್ಲ, ಇವತ್ತು ಕಣ್ಣೀರ್ನಲ್ಲಿ ಕೈ ತೊಳಿತಾ ಇದ್ದಾರೆ. ಅಂತ ಕಡು ಬಡತನವನ್ನ ಮೆಟ್ಟಿ ನಿಂತು ಮಾಸ್ಟರ್ ಡಿಗ್ರಿಯನ್ನ ಓದಿರ್ತಾರೆ ನಂದಿನಿ. ಕುಟುಂಬಕ್ಕೆ ಆಸರೆ ಆಗೋದಕ್ಕೆ ಬಯಸಿರ್ತಾರೆ. ಗೆಸ್ಟ್ ಲೆಕ್ಚರ್ ಆಗಿ ನಂದಿನಿ ಕೆಲಸ ಮಾಡ್ತಾರೆ. ಇತ್ತೀಚೆಗೆ VA exam ಅನ್ನ ಕೂಡ ಪಾಸ್ ಮಾಡಿರ್ತಾರೆ ಇವರು. ಸರ್ಕಾರಿ ನೌಕರಿ ಆಗುತ್ತೆ, ಆಸರೆ ಆಗ್ತೀನಿ ನಾನು ಕುಟುಂಬಕ್ಕೆ ಅಂತ ನಂದಿನಿ ಹೇಳ್ಕೊಂಡಿದ್ರು. ಆದ್ರೆ ಏನಾಗಿದೆ ನೋಡಿ, ದುರಂತ ಅಂತ್ಯ ಆಗಿ ಹೋಗಿದೆ. ತನ್ನ ಕುಟುಂಬಕ್ಕೆ ತಾನು ಆಸರೆ ಆಗ್ತೀನಿ ಅಂತ ಎಂಥ ಕಡು ಕಷ್ಟದಲ್ಲೂ ವಿದ್ಯಾಭ್ಯಾಸವನ್ನ ಮಾಡಿ VA exam ಅನ್ನ ಪಾಸ್ ಮಾಡಿರುವಂತ ನಂದಿನಿ ಹೆರಿಗೆ ನಂತರ ತನ್ನ ಆರೋಗ್ಯ ಸುಧಾರಣೆಗೆ ಡಿಹೈಡ್ರೇಷನ್ ಸರಿ ಹೋಗ್ಲಿ ಅಂತ ಕೊಟ್ಟಿರುವಂತ IV ಡ್ರಿಪ್ನಿಂದ ಸಾವನ್ನಪ್ತಾರೆ ಅಂತ ಹೇಳಿದ್ರೆ ಆ ಕುಟುಂಬ ಆ ನೋವನ್ನ ಹೇಗ್ ಸಹಿಸ್ಕೊಂಡಿರ್ಬೇಕು? ಒಂದಲ್ಲ ಎರಡಲ್ಲ. ಇನ್ನೊಂದು ನೋಡ್ತಾ ಇದ್ದೀರಾ ನೀವು, ಲಲಿತಮ್ಮ ಅಂತ. ಇವರು ನವೆಂಬರ್ 9ನೇ ತಾರೀಕು ಜಿಲ್ಲಾಸ್ಪತ್ರೆಗೆ ಹೆರಿಗೆಗೆ ಅಂತ ದಾಖಲಾಗ್ತಾರೆ. ನವೆಂಬರ್ 10ನೇ ತಾರೀಕು ಇವರಿಗೂ ಕೂಡ Cesarean ಆಗುತ್ತೆ, ಹೆರಿಗೆಯನ್ನ ಮಾಡಿಸ್ತಾರೆ ವೈದ್ಯರು. ಗಂಡು ಮಗು ಆಗುತ್ತೆ. ಆ ಕುಟುಂಬದಲ್ಲೂ ಕೂಡ ಖುಷಿ ಇತ್ತು. ಹೆರಿಗೆ ಬಳಿಕ 1 ಗಂಟೆ ಖುಷಿಯಿಂದ ಮಾತನಾಡಿದ್ರು ಲಲಿತಾ ಅಷ್ಟೇ. ಹೆರಿಗೆ ಆದ ಕೆಲವೇ ಗಂಟೆಗಳಲ್ಲಿ ಲಲಿತಾ ಅನ್ನೋರು ಸಾವನ್ನಪ್ತಾರೆ. ಬಳ್ಳಾರಿ ಜಿಲ್ಲೆಯ ಬಸರಕೋಡು ಗ್ರಾಮದ ನಿವಾಸಿ ಇವರು ಲಲಿತಾ. ಕೂಲಿ ಮಾಡ್ತಿದ್ರು, ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಪತಿ ಇವರನ್ನ, ಮಂಜುನಾಥ್ ಅಂತ ಅವ್ರ ಪತಿ ಹೆಸರು. 8 ವರ್ಷದ ಬಳಿಕ ಎರಡನೇ ಮಗುವಿಗೆ ಜನ್ಮ ನೀಡಿದ್ರು ಲಲಿತಮ್ಮ. 8 ವರ್ಷ.
ಮಗ ಹುಟ್ಟಿದ್ದಾನೆ ಅನ್ನುವಂಥ ಖುಷಿ ಆ ಕುಟುಂಬದಲ್ಲಿತ್ತು. ಕೆಲಸ ಬಿಟ್ಟು ಮಗುವಿನ ಆರೈಕೆಯನ್ನ ಮಾಡ್ತಾ ಇದ್ರು ಮಂಜುನಾಥ್. ಪತ್ನಿಯನ್ನ ನೋಡ್ಕೊಳ್ತಾ ಇದ್ರು, ಮಗುವಿನ ಆರೈಕೆಯನ್ನ ಮಾಡ್ತಾ ಇದ್ರು. ಆದ್ರೆ ಅವರೂ ಕೂಡ ಸಾವನ್ನಪ್ತಾರೆ. ಅದು ಕೂಡ ಕೆಲವೇ ಗಂಟೆಗಳಲ್ಲಿ, Cesarean ಆಗಿ ಕೆಲ ಗಂಟೆಗಳಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಲಲಿತಮ್ಮ ಕೂಡ ಸಾವನ್ನಪ್ತಾರೆ. ನೋಡಿ, 8 ವರ್ಷದ ಬಳಿಕ ಎರಡನೇ ಮಗು ಇದೆ ಅವರಿಗೆ.